ನಮಸ್ಕಾರ ಪಾಲಕರೇ ಮತ್ತು ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಏನು ಮಾಹಿತಿ ಅಂತಂದರೆ, ಕೆಇಗೆ ನಾನು ಇವತ್ತು ಕೂಡ ಕಾಲ್ ಮಾಡಿದ್ದೆ. ಏನಾದರೂ ಮೊರಾರ್ಜಿ ದೇಸಾಯಿಯ ಒಂದು ಕೊನೆ ಸುತ್ತಿಂದ ಏನಾದರೂ ಉಳಿಕೆಯಾಗಿರುವಂಥ ಸೀಟುಗಳನ್ನು ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡ್ತೀರಾ ಅಂತ ನಾನು ಮಾಹಿತಿ ಕೇಳೋಕ್ಕೆ ಕಾಲ್ ಮಾಡಿದ್ದೆ. ಸೊ ಅವರು ಸ್ಪಷ್ಟವಾಗಿ ಹೇಳಿರೋದು ಏನು ಮಾಹಿತಿ ಅಂತಂದರೆ, ನಮಗೆ ಇಲಾಖೆಯಿಂದ ಯಾವುದೇ ಥರಂಥ ಡಾಟಾ ಆಗಿರಲಿ, ಯಾವುದೇ ಥರಂಥ ಮಾಹಿತಿಗಳನ್ನು ರವಾನೆ ಮಾಡಿರೋದಿಲ್ಲ. ಸೊ ಹೀಗಾಗಿ ಅದರ ಬಗ್ಗೆ ನಮ್ಮಲ್ಲಿ ಯಾವುದು ಮಾಹಿತಿ ಇಲ್ಲ ಅಂತ ಸ್ಪಷ್ಟೀಕರಣವನ್ನು ಕೊಟ್ಟಿರುವಂಥದ್ದು. ಸೊ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ಯಾರೆಲ್ಲ ಅಭ್ಯರ್ಥಿಗಳಿದ್ದೀರಿ, ಪೇರೆಂಟ್ಸ್ ಇದ್ದೀರಿ, ಪಾಲಕರಿದ್ದೀರಿ, ಅವ್ರಿಗೆ ಹೇಳೋದೇನೆಂದರೆ, ಸೊ ಕೆಇದು ಇನ್ನೂ ಕೂಡ ಏನು ಗ್ಯಾರಂಟಿ ಹೇಳ್ತಾ ಇಲ್ಲ ಅಂದಮೇಲೆ ನೀವು ನಿಮ್ಮ ಸಮೀಪದಲ್ಲಿರುವಂತಹ ಏನು ಅಲ್ಪಸಂಖ್ಯಾತರ ಇಲಾಖೆನೂ ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿ ನೀವು ಡೌಟ್ಗಳನ್ನು ಕ್ಲಿಯರ್ ಮಾಡ್ಕೊಳ್ರಿ. ಯಾಕಂತಂದರೆ ಉಳಿಕೆಯಾಗಿರುವಂಥ ಅಲ್ಪ ಸ್ವಲ್ಪ ಸೀಟ್ಗಳನ್ನು ಅಲ್ಲೇ ಸ್ಕೂಲ್ ಲೆವೆಲಲ್ಲೇ ಭರ್ತಿ ಮಾಡ್ಕೊಳ್ಬೋದು. ಅಥವಾ ಕ್ರೈಸ್ ಮುಖಾಂತರ ಏನಂದ್ರೆ ಆಫ್ಲೈನ್ ಫಾರ್ಮ್ಗಳನ್ನು ನಿಮಗೆ ಅಲ್ಲೇ ಸ್ಕೂಲಲ್ಲಿ ಕೊಟ್ಟು ಏನು ಸೀಟ್ ಉಳಿದಿದೆ ಅದನ್ನು ಕೂಡ ನಿಮಗೆ ಅಲ್ಲೇ ಭರ್ತಿ ಮಾಡ್ಕೊಳ್ಬೋದು. ಹೀಗಾಗಿ ಈ ಒಂದು ಕೆಇ ಮೇಲೆ ಭರವಸೆ ಇಟ್ಕೊಂಡು ಕೂತ್ಕೊಳ್ಳೋಕೆ ಹೋಗ್ಬೇಡ್ರಿ. ಸೊ ನೀವು ಏನಪ್ಪ ಅಂದರೆ ಸೋಮವಾರ ದಿನ ಹೋಗಿ ಸಂಬಂಧಪಟ್ಟಂಥ ನಿಮ್ಮ ಜಿಲ್ಲೆ ತಾಲೂಕದಲ್ಲಿರುವಂಥ ಮೊರಾರ್ಜಿ ದೇಸಾಯಿ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಬರುವಂಥ ಮೊರಾರ್ಜಿ ದೇಸಾಯಿಗಳಿಗೆ ವಿಸಿಟ್ ಮಾಡಿರಿ. ಉಳಿಕೆ ಇರುವಂಥ ಸೀಟ್ಗಳ ಬಗ್ಗೆ ಮಾಹಿತಿ ತೊಗೊಳ್ರಿ. ಆಮೇಲೆ ಏನಾದರೂ ಅಡ್ಮಿಷನ್ ತೊಗೊಳಿದ್ರೆ ಅಲ್ಲಿ ಅಡ್ಮಿಷನ್ ಮಾಡಿಸ್ಬಿಡಿ. ಇಲ್ಲಪ್ಪ ಅಂದರೆ ಅವ್ರು ಏನು ಮಾಹಿತಿ ಕೊಡ್ತಾರೆ ಅದರ ಮೇಲೆ ನೀವು ಡಿಸೈಡ್ ಮಾಡ್ಕೊಳ್ರಿ ಮುಂದೆ ಏನು ಮಾಡ್ಬೇಕಂತೇಳಿ. ಬಟ್ ನಾನು ನನ್ನ ವಿಡಿಯೋ ಮುಖಾಂತರ ಮಾಹಿತಿ ಕೊಡ್ತೇನೆ ಅಂತಂದರೆ, ಕೆಇದವರು ಯಾವುದೇ ಥರದಂಥ ಸ್ಪಷ್ಟೀಕರಣ ಕೊಡ್ತಾ ಇಲ್ಲ. ಯಾಕಂದರೆ ಅವರಿಗೆ ಇಲಾಖೆಯಿಂದ ಏನು ಮಾಹಿತಿ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ.